ಎಲ್ರಿಗೂ ನಮಸ್ಕಾರ. G B Shetty Education Trust Maski ವಿದ್ಯಾನಿಕೇತನ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಮಸ್ಕಿಯಲ್ಲಿ ಸತತ ಹದಿನೇಳು ವರ್ಷದಿಂದ ಒಳ್ಳೆಯ ಫಲಿತಾಂಶವನ್ನು ಪ್ರತಿ ಸಾರಿ ನೀಡ್ತಾ ಬಂದಿದೆ. ಈ ವರ್ಷ ಕೂಡ ನಮ್ಮ ಕಾಲೇಜಿನ ಅತ್ಯುತ್ತಮ ಫಲಿತಾಂಶ ಬಂದಿದೆ. ರುದ್ರಪ್ರತಾಪ್ ತಂದೆ ಜೀತು ಸಿಂಗ್ ಅನ್ನುವಂಥ ವಿದ್ಯಾರ್ಥಿ ವಾಣಿಜ್ಯ ವಿಭಾಗದಲ್ಲಿ ಐದುನೂರ ಎಪ್ಪತ್ತೊಂಬತ್ತು ಅಂಕಗಳನ್ನು ಪಡೆದುಕೊಂಡು ninety six point five percentage ಮಾಡೋದ್ರ ಮೂಲಕ ವಾಣಿಜ್ಯ ವಿಭಾಗದಲ್ಲಿ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಅದೇ ರೀತಿ ವಿಜಯ್ ಕುಮಾರ್ ತಂದೆ ಲಕ್ಷ್ಮಣ ಹಾಗೂ ವೆಂಕನಗೌಡ ತಂದೆ ಹನುಮಂತ ಇವರು ಕಲಾ ವಿಭಾಗದಲ್ಲಿ ಐದುನೂರ ಮೂವತ್ತೊಂಬತ್ತು ಅಂಕ, ಒಬ್ಬ ವಿದ್ಯಾರ್ಥಿ ಐದುನೂರ ಮೂವತ್ತೈದು ಅಂಕಗಳನ್ನು ಪಡೆದುಕೊಂಡು ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಬತ್ತ್ಮೂರು ಪರ್ಸೆಂಟ್ ಮತ್ತು ಎಪ್ಪತ್ತೊಂಬತ್ತು ಪಾಯಿಂಟ್ ಹದಿನಾರು ಪರ್ಸೆಂಟ್ ಮಾಡೋದ್ರ ಮೂಲಕ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಆ, ನಮ್ಮ ಕಾಲೇಜಿನಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ಎಪ್ಪತ್ತು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ ಅಂದರೆ ಫಸ್ಟ್ ಕ್ಲಾಸ್, ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸ್, ಹನ್ನೊಂದು ವಿದ್ಯಾರ್ಥಿಗಳು ಥರ್ಡ್ ಕ್ಲಾಸನ್ನು ಪಡೆದುಕೊಂಡು ಮಸ್ಕಿ ತಾಲೂಕಿನಲ್ಲೇ ಅತ್ಯುತ್ತಮ ಫಲಿತಾಂಶವನ್ನು ನಮ್ಮ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ ಅನ್ನುವಂಥ ಆ, ಹೆಮ್ಮೆಯ ವಿಷಯ ನಮಗೆ ಅನ್ನಿಸ್ತಾ ಇದೆ. ಇದಕ್ಕೆ ಕಾಲೇಜಿನ ಎಲ್ಲ ಆಡಳಿತ ಮಂಡಳಿ ಮತ್ತು ಉಪನ್ಯಾಸಕ ವರ್ಗ ಹಗಲಿರುಳು ಶ್ರಮಿಸಿ ಈ ಒಂದು ಒಳ್ಳೆಯ ಫಲಿತಾಂಶವನ್ನು ಪಡಲಿಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಸೊ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಕಾಲೇಜಿನ ವತಿಯಿಂದ ಇನ್ನೂ ಹೆಚ್ಚಿನ ಫಲಿತಾಂಶ ಬರುವಂಥ ಭರವಸೆನ ಇಟ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.